ಪೌಷ್ಟಿಕ ಆಹಾರ ಬುಡಕಟ್ಟು ಜನದಲ್ಲಿ ಸರ್ಕಾರ ಸಪ್ಲೈ ಮಾಡಬೇಕಾಗಿತ್ತು. ಅದರಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಸುದ್ದಿದೆ. ದೊಡ್ಡ ಸುದ್ದಿದು. ಯಾಕಂದರೆ ಸರ್ಕಾರ ಏಜೆನ್ಸಿ ನೇಮಿಸಿ ಈ ಬುಡಕಟ್ಟು ಜನಾಂಗದವರಿಗೆ ಒಳ್ಳೆಯ ಆಹಾರ ಕೊಡಬೇಕು ಅಂತ ಹೇಳಿದೆ. ಒಂದು ಕಿಟ್ಟಿಗೆ 2252 ರೂಪಾಯಿ ಒಂದು ಕಿಟ್ಟಿಗೆ ಇದೆ. ಆದರೆ ರಾಜ್ಯದಲ್ಲಿ ಒಟ್ಟು ಸರ್ಕಾರದ ಸರ್ವೆ ಪ್ರಕಾರ ಎಷ್ಟು ಕುಟುಂಬಗಳಿದೆ? 47,859 ಕುಟುಂಬಗಳಿಗೆ. ಒಟ್ಟು ಯೋಜನೆ ಫಲಾನುಭವಿಗಳು ಎಷ್ಟಿದ್ದಾರೆ ಅಂದರೆ 2,48,097 ಜನ ಇದ್ದಾರೆ. ಇಲ್ಲಿ ದೂರು ಬಂದರೆ ಕ್ರಮ ಅಂತ ಹೇಳ್ತಾರೆ. ದೂರು ಕೊಡೋರು ಯಾರು? ಸ್ವಯಂ ಇಚ್ಛೆಯಿಂದ ನೀವು ದೂರನ್ನು ದಾಖಲಿಸ್ಕೊಳ್ಬೇಕು. ಸಂಬಂಧಿಸಿದ ಅಧಿಕಾರಿಗಳು, ಮುಖ್ಯಮಂತ್ರಿಗಳು ಇದಕ್ಕೆ ಗಮನ ಕೊಡಬೇಕು. ಆಹಾರ ಸಚಿವರೇ, ನೀವು ಗಮನ ಕೊಡಬೇಕು. ನಿಮ್ಮ ಇಲಾಖೆಯಲ್ಲಿ ಏನೇ ನಡೀತಿದೆ ನೀವೇ ಗಮನ ಕೊಡಬೇಕು. ಆಹಾರ ಸಮಸ್ಯೆ ಬಂದಾಗ ನೀವೇ ನಿಮಗೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಇದನ್ನು ಪರಿಶೀಲನೆ ಮಾಡಬೇಕು. 120 ಕೋಟಿ ವೆಚ್ಚ ಟೆಂಡರ್ ನೀಡಿತ್ತು ಯಾರು? ಪ್ರೆಷಸ್ ಸಂಸ್ಥೆಗೆ. ಆ ಸಂಸ್ಥೆಯನ್ನು ನೀವು ಕರೆಸಿ ಕೇಳಬೇಕು. ಲಿಖಿತ ದೂರು ಯಾರೂ ಕೊಡೋದಿಲ್ಲ. ಅದನ್ನು ಮೊದಲು ಸರ್ಕಾರದವ್ರಿಗೆ ಗೊತ್ತಿದೆ. ಲಿಖಿತ ದೂರು ಕೊಟ್ಟರೆ ನಮ್ಮ ಮೇಲೆ ಬರ್ತದೆ ಅಂತೆ. ಇನ್ನು ಕಬ್ಬಿನ ಬಿಲ್ಲಿನ ದರ ನಿಗದಿಯಾಗಿ ನೀವು ಕೊಡಲೇಬೇಕು. 3500 ರೂಪಾಯಿ ಟನ್ಗೆ ಏನು ರೈತರು ಕೇಳಿದ್ರೆ ಅದನ್ನು ಕೊಡಲೇಬೇಕು. ಇನ್ನು the Krishna ಸಹಕಾರಿ ಸಕ್ಕರೆ ಕಾರ್ಖಾನೆ ಏನು ಅಥಣಿ ಇದೆ, ಸೌದಿ ಮತ್ತು ಕಾಗೆ ರೈತ ಸಹಕಾರ ಪ್ಯಾನಲ್ಗೆ ಗೆಲುವು ಆಗೇ ಆಗ್ತದೆ. ಆದ್ರೆ ಆ ವಿಷಯ ಇವತ್ತಿನಲ್ಲ. ಇವತ್ತಿನ ವಿಷಯ ಅಂದರೆ ಸಿವಿಲ್ ಹಾಸ್ಪಿಟಲ್ನಲ್ಲಿ ಅಶೋಕ್ ಕುಮಾರ್ ಶೆಟ್ಟಿ ಏನೇನು ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಕೆಲವು ಮಂದಿ ಪತ್ರ ಬರೆದಿದ್ದಾರೆ ನಮಗೆ. ಆ ಪತ್ರ ಸಾರಾಂಶ ಭಾಳ ಇದೆ. ಇಲ್ಲಿ ಬೆಡ್ಶೀಟ್ ಖರೀದಿ ಮಾಡಲಿಕ್ಕೆ ಅಲ್ಲಿ ಅವ್ಯವಹಾರ ನಡೆದ ಆರೋಪ ಇದೆ. ನಂತರ ಗುತ್ತಿಗೆ ಏನು ನೌಕರನ್ನು ತೆಗೆದುಕೊಳ್ತಾರೆ, ಟೆಂಡರ್ ಕೊಡ್ತಾರೆ, ಅಲ್ಲಿ ಅಕ್ರಮ ಇದೆ. ನಂತರ ಡೆಟಾಲ್ ಖರೀದಿಯಲ್ಲಿ, ಬ್ರಷ್ ಖರೀದಿಯಲ್ಲಿ ಪೋಸ್ಟಿಂಗ್ದಾಗ 5 ಲಕ್ಷ ತೆಗೆದುಕೊಳ್ತಾರೆ ಅಂತ ಒಂದು ಸುದ್ದಿ ಇದೆ. ಇದನ್ನು ಯಾರು ಗಮನಿಸೋರು? ಉಸ್ತುವಾರಿ ಸಚಿವರು ಗಮನಿಸ್ಬೇಕು ಇದನ್ನ. ನಿಮ್ಮ ಮೇಲೆ ಬರ್ತೈತೆ ಅದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವು ಅಲ್ಲೇ ಹಾದು ಹೋಗ್ತೀರಿ. ನೀವು ಅದನ್ನು ಪರಿಶೀಲನೆ ಮಾಡಬೇಕಾಗ್ತದೆ ಮಂತ್ರಿಗಳು ನೀವು. ಇನ್ನು ಆಕ್ಸಿಜನ್ ಸಪ್ಲೈದಲ್ಲಿ ಅಲ್ಲಿಯೂ ಕೂಡ ಕಳಪೆ ಮಟ್ಟದ ಆಕ್ಸಿಜನ್ ಸಪ್ಲೈ ಇದೆ ಅಂತ ಆರೋಪ ಇದೆ. ಅಲ್ಲಿ ಲಂಗ್ಸ್ದಲ್ಲಿ 1% ಅಥವಾ 2% ಅಶುದ್ಧ ನೀರು ಹೋಗಿತ್ತಂದ್ರೆ ಲಂಗ್ಸ್ ಹಾಳಾಗ್ತದೆ. ಇದು ಯಾರು ಗಮನಿಸೋದೇ ಇಲ್ಲ. ಹೀಗಾಗಿ ಆಕ್ಸಿಜನ್ ಹಚ್ಚಿ ನಂತರ ಬಿಡುಗಡೆ ಆದ ನಂತರ ರೋಗಿಯ ಪರಿಸ್ಥಿತಿ ಯಾರು? ಇನ್ನು ಕರೋನಾ ಪೀರಿಯಡ್ದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡಿದರೆ ಅದರ ಪ್ರಜ್ಞೆ ಏನಲ್ಲ, ಒಳ್ಳೆಯ ಒಂದು ಅಭಿಪ್ರಾಯ. ಆದರೆ ಈಗ ಯಾವುದು ಒರಿಜಿನಲ್ ಕಂಪ್ನಿ ಯಾವುದಿದೆ ಇಲ್ಲಿ? ಔಷಧ ಯಾರ್ಯಾರು ಕೊಡತ್ತೀರಿ ನೀವು?
ಯಾವ ಕಂಪ್ನಿಯಿಂದ ತರಿಸ್ತಾ ಇದ್ದೀರಿ? ರೆಕಮೆಂಡ್ ಯಾವ ಮಾಡತ್ತೀರಿ? ಇದಕ್ಕೊಂದು ಸಮಿತಿ ಇರ್ತೈತಿ. ಆ ಸಮಿತಿಯವ್ರ ಕೆಲಸ ಏನು? ರೆಕಮೆಂಡೆಡ್ ಕಂಪ್ನಿಗಳಿಗೆ ನೀವು ಗುತ್ತಿಗೆ ಕೊಡ್ಬೇಕಂತಿದೆ. ಇನ್ನು ಇಲ್ಲಿ ಏನು ಸಮಸ್ಯೆ ಬಗೆಹರಿಬೇಕಾದ್ರೆ COD ತನಿಖೆ ಅಥವಾ CBI ತನಿಖೆನೇ ಆಗ್ಬೇಕು. ಅಲ್ಲಿವರೆಗೆ ಇಲ್ಲೇನು ಅಕ್ರಮ ಇದೆ ಬಿಮ್ಸಲ್ಲಿ, ಸಿವಿಲ್ ಹಾಸ್ಪಿಟಲಲ್ಲಿ, ಇದು ಬಗೆಹರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಶೋಕ್ ಕುಮಾರ್ ಶೆಟ್ಟಿ ಏನು ನಿರಂತರವಾಗಿ ಏನು ಲೂಟಿ ಹೊಡಿತಾ ಇದ್ದಾರೆ, ಆ ಲೂಟಿನ ಎಲ್ಲಿ ಹೋಗ್ತದೆ? ಏನೋ 4-5 ಪ್ಲಾಟ್ಗಳನ್ನು ಖರೀದಿ ಮಾಡೋದು ಸುದ್ದಿ ಅದು. ನಂತರ ಖಾಸಗಿ ಏನು ದವಾಖಾನೆಗಳಿದೆ ಅದರ ದಾದಾಗಿರಿ ಸುದ್ದಿಯನ್ನು ನಾವು ಇನ್ನೊಮ್ಮೆ ಹೇಳ್ತೇವೆ. ಬೆಳಗಾವಿ ನಗರದಲ್ಲಿ ಅನೇಕ ಪ್ರಸಿದ್ಧ ವೈದ್ಯರಿದ್ದರು, ಏನಾರ ಸಾಟೆ ಇದ್ದರು, ನಂತರ ಕೊಪ್ಪಿಕರ್ ಇದ್ದರು, ಪ್ರಭು ಇದ್ದರು, ಡಾಕ್ಟರ್ ನಾರಾಯಣ್ ಇದ್ದರು ಆಯುರ್ವೇದಿಕದಲ್ಲಿ, ಹಿರೇಕರ್ ಇದ್ದರು, ಗಿಂಡೆ ಇದ್ದರು, ಜೀರಿಗೆ ಇದ್ದರು, ಹಿಂಗೆ ಅನೇಕ ಜನ ಆಗಿ ಹೋಗಿದ್ದಾರೆ. ಮುಂದಿನ ಎಪಿಸೋಡಲ್ಲಿ ಖಾಸಗಿ ದವಾಖಾನೆಗಳು ಯಾವ ರೀತಿ ಗುಂಡಾಗಿರಿಯನ್ನು ಅವ್ರು ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ. ಇನ್ನು ಎಲ್ಲ ತನಿಖೆ ಹಗರ ನಡೆದ್ರೆ ಖಂಡಿತ ಅಶೋಕ್ ಕುಮಾರ್ ಶೆಟ್ಟಿ ಅವರು ಮನೆಗೆ ಹೋಗಿ ಹೋಗ್ತಾರೆ. ಇನ್ನು ತನಿಖೆ ಮಾಡೋರು ಯಾರು? ಮತ್ತು ಲೋಕಾಯುಕ್ತರಿಗೆ ಗುಪ್ತ ವರದಿ ಹೋಗಿದೆ ಇಲ್ಲಿಂದ, ತನಿಖೆ ಮಾಡ್ರಿ ಅಂತೇಳಿ. ಅವ್ರು ಯಾಕೆ ಇಟ್ಕೊಂಡು ಕೂತಿದ್ದಾರೆ? ಮೂಕರ್ಜಿ ಹೋಗಿದಲ್ಲ, ಮೂಕರ್ಜಿ ಆದ್ರೂ ಕೂಡ ಅದನ್ನು ಪರಿಗಣಿಸಬೇಕಂತಿಲ್ಲ, ತಿರಸ್ಕಾರ ಬೇಕಂತಿಲ್ಲ, ಅಲ್ಲೇ ಸಮೀಪ ಇದೆ, ಹೋಗಿ ರೌಂಡ್ ಹಾಕೋದು. ಔಷಧಿನ ಕಳಪೆ ಮಟ್ಟಕ್ಕೆ ಮಾರಾಟ ಮಾಡ್ತಾ ಇದ್ರಾ? ಮತ್ತು ಯಾವ ಕಂಪ್ನಿ ಇದು ಕೈ ಇದೆಯಾ ಇಲ್ಲ, ಪ್ರಿಸ್ಕ್ರೈಬ್ಡ ಏನು ಬರೀತಾರೆ ಅದು ಒಳಗೆ ಸಿಗ್ತಾ ಇದ್ರು, ಹೊರಗಿನ ರೋಗಿಗಳು ಬರೆದು ಕೊಡ್ತಾ ಇದ್ದಾರೆ, ಅದು ಲಭ್ಯ ಇದೆಯಾ ಇಲ್ಲ ಅದು ನೋಡಬೇಕು. ಗುಪ್ತವಾಗಿ ಲೋಕಾಯುಕ್ತರು ಇದನ್ನು ವರದಿಯನ್ನು ತರಿಸ್ಕೊಳ್ಬೇಕು. ಅಶೋಕ್ ಕುಮಾರ್ ಶೆಟ್ಟಿ ಏನು ಅಕ್ರಮ ವ್ಯವಹಾರ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಇನ್ನೊಂದು ಎಪಿಸೋಡಲ್ಲಿ ಮಾಡ್ತೇವೆ. ಆದರೆ ಈಗ ಕಿಟ್ಟ 2252 ರೂಪಾಯಿ ಒಂದು ಕಿಟ್ ಎಲ್ಲೆಲ್ಲಿ ಅಕ್ರಮ ಆಗಿದೆ ಅಂತಂದರೆ, ಒಟ್ಟು ಈ ಕಿಟ್ಟದಲ್ಲಿ ಏನೇನೈತಿ ನೋಡೋಣ. ಪ್ರತಿ ತಿಂಗಳು ವಿತರಿಸುವ ಆಹಾರ ಧಾನ್ಯಗಳು ಪ್ರಮಾಣ ಹೆಂಗಿದೆ ಅಂದ್ರೆ, ರಾಗಿ ಅಥವಾ ಅಕ್ಕಿ ಕೆಜಿಗಳಲ್ಲಿ 8, ತೊಗರಿಬೇಳೆ 3 ಕಿಲೋ, ಹುಳ್ಳಿಕಾಳು 1 ಕಿಲೋ, ಕಡಲೆಕಾಳು 1 ಕಿಲೋ, ಅಲಸಂದೆ ಕಾಳು 1 ಕಿಲೋ, ಹೆಸರು ಕಾಳು 1 ಕಿಲೋ, ಕಡಲೆ ಬೀಜ 1 ಕಿಲೋ, ಸಕ್ಕರೆ 1 ಕಿಲೋ, ಬೆಲ್ಲ 1 ಕಿಲೋ, ಅಡುಗೆ ಎಣ್ಣೆ 2 ಲೀಟರ್, ತುಪ್ಪ ಅರ್ಧ ಕೆಜಿ, ಮೊಟ್ಟೆ 30 ಕೊಡಬೇಕಂತಿದೆ. ಇದು ಎಲ್ಲ ಸೇರಿನ 2252. ಇದರಲ್ಲಿ ಕಳಪೆ ಐತೆ ಅಂತ ಒಂದು ಆರೋಪ ಇದೆ ಆ ಸಂಸ್ಥೆ ಮೇಲೆ. ಅದಕ್ಕೆ ಆಹಾರ ಸಚಿವರು ಇದನ್ನು ಗಮನಿಸಬೇಕು. ಹಾಗಾದರೆ ಈ ಬುಡಕಟ್ಟು ಏನು ಜನ ಕಳಪೆ ಆಹಾರ ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ನೋಡೋದಾದರೆ, ಜಿಲ್ಲಾವಾರು ನೋಡೋದಾದರೆ, ಕಾರ್ಡ್ಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಮೈಸೂರು 252, ಒಟ್ಟು ಅಲ್ಲಿ ಬುಡಕಟ್ಟು ಜನಾಂಗ 49,772, ಚಾಮರಾಜನಗರ 158. ಏನು ಹಾಡಿಗಳ ಸಂಖ್ಯೆ, ಹಾಡಿ ಅಂತಾರೆ ಅಲ್ಲಿ. ಮತ್ತು ಬುಡಕಟ್ಟು ಜನಸಂಖ್ಯೆ 27,763, ಕೊಡಗು 228 ಹಾಡಿಗಳು, ಅಲ್ಲಿದ್ದವರು 26,909. ಇನ್ನು ದಕ್ಷಿಣ ಕನ್ನಡ 158, ಅಲ್ಲಿ ಒಟ್ಟು ಬುಡಕಟ್ಟು ಜನಸಂಖ್ಯೆ 52,266. ಉತ್ತರ ಕನ್ನಡ 119 ಹಾಡಿಗಳು, ಟೋಟಲ್ ಇರೋದು 10,878. ಇನ್ನು ಉಡುಪಿ 320 ಹಾಡಿಗಳು, ಒಟ್ಟು 13,269. ಇನ್ನು ಚಿಕ್ಕಮಗಳೂರು 427, 24,232. ಶಿವಮೊಗ್ಗದಲ್ಲಿ ಹಾಡುಗಳು 82, 2,250. ಚಾಮರಾಜನಗರ 111. ಇಲ್ಲಿ ಒಟ್ಟು ಬುಡಕಟ್ಟು 10,752. ಇಲ್ಲಿ 77 ಮಂದಿಗೆ ಸಿಕ್ಕಲ್ ಸೆಲ್ ರೋಗ ಆಗಿದೆ ಅಂತ. ಇದನ್ನು ತನಿಖೆ ನಡೆಸಬೇಕಲ್ಲ. ಮತ್ತು ದೊಡ್ಡ ಪ್ರಮಾಣದ ಹಗರಣ ಅಂತ ಕಾಣ್ತೈತೆ ಮೇಲ್ನೋಟಕ್ಕೆ, ಇದೊಂದು ದೊಡ್ಡ ಹಗರಣ ಅಂತ ಕಾಣ್ತೈತೆ. ಯಾಕಂದ್ರೆ ಬುಡಕಟ್ಟು ಜನಾಂಗರಿಗೆ ಅವ್ರು ಹೊರಗೆ ತಂದಾಗನೇ ಗೊತ್ತು, ಪ್ರತಿ ಕಿಟ್ಟಿಗೆ 2,257. ಮತ್ತು ಒಟ್ಟು ಬಜೆಟ್ ದೊಡ್ಡ ಪ್ರಮಾಣದಲ್ಲಿ ಬಜೆಟ್ ಇದೆ, 120 ಕೋಟಿ ಬಜೆಟ್ ಇದೆ. ಪ್ರಶಸ್ತಿ ಸಂಸ್ಥೆಗೆ ನೀಡಿದಾರಂತ. ಅವ್ರು ಕರೆಸ್ಬೇಕು ಮುಖ್ಯಸ್ಥರನ್ನ, ದೂರ ಯಾರು ಕೊಡೋದಿಲ್ಲ. ಏನು ಇಲಾಖೆ ಹೆಡ್ ಏನಂತ ದೂರು ಕೊಟ್ಟರೆ ಕ್ರಮ ಕಾಳ್ತಾರೆ ಅಂತ ಇಲ್ಲ. ಇದರಲ್ಲಿ ಎಷ್ಟಾಗ್ತದೆ, ಎಷ್ಟು ಕಳಪೆ ಆಹಾರ ಇದೆ, ಕಡಲೆಯಲ್ಲಿದೋ, ಹೆಸರು ಬೇಳೆಯಲ್ಲಿದೋ, ಅಥವಾ ಬೆಲ್ಲ ಕಳಪೆ ಇದೆಯೋ, ಸಕ್ಕರೆ ಯಾವ ದರ್ಜೆ ಮಾಡ್ತಾ ಇದ್ದಾರೋ, ಇವೆಲ್ಲ ನೋಡಬೇಕಾಗ್ತದೆ. ನಂತರ ತೊಗರಿಬೇಳೆ ಅಂಥದ್ದು, ರಾಗಿ ಅಕ್ಕಿ ಅಂಥದ್ದು, ನಂತರ ಅಲಸಂಬೆ, ಕಡಲೆ ಬೀಜ, ಇವೆಂಥ ಕ್ವಾಲಿಟಿ ಇದಾವೆ ನೋಡಿ ಚೆಕ್ ಮಾಡ್ಬೇಕಂತ ಸಾರ್ವಜನಿಕ ಆಗ್ರಹ ಇತ್ತು. ಅದಕ್ಕೆ ಇದನ್ನು ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಸಿವಿಲ್ ಹಾಸ್ಪಿಟಲ್ ಸತೀಶ್ ಜಾರಕಿಹೊಳಿ ಭೇಟಿ ಕೊಡಬೇಕು. ಅಶೋಕ್ ಕುಮಾರ್ ಶೆಟ್ಟಿ ಅವರು ಏನು ಬಂದಿದಾರ, ಬಂದ ನಂತರ ಏನೋ ಒಂದು ಅವ್ಯವಹಾರಗಳನ್ನ ಅದು ಎಲ್ಲ COD ತನಿಖೆ ಅಥವಾ CBI ತನಿಖೆ ಆಗ್ಬೇಕಂತ ಸಾರ್ವಜನಿಕರು ಆಗ್ರಹ ಮಾಡಿದ್ದಾರೆ. ಅನೇಕ ಏನು ಪ್ರಗತಿಪರ ಚಿಂತಕರು, ವಿಚಾರಗಳು, ಸಂಘ ಸಂಸ್ಥೆಗಳು ಅವರು ಕೂಡ ಬಹಳ ಖೇದವನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟೆಲ್ಲ ಗುಪ್ತ ವರದಿ ಹೋದ್ರು ಕೂಡ ಲೋಕಾಯುಕ್ತರು ಯಾಕೆ ಅಲ್ಲಿಂದ ಹಾದು ಹೋಗ್ತಾರೆ? ಎರಡು ಇಲಾಖೆಗಳು ಅಲ್ಲಿದ್ದಾವೆ ಲೋಕಾಯುಕ್ತ, 3 ಮಂದಿ DSPಗಳು, 4 ಮಂದಿ ಇನ್ಸ್ಪೆಕ್ಟ್ರು, ಒಬ್ಬರು SP, ಇಷ್ಟೆಲ್ಲ ಇದ್ರೂ ಕೂಡ ಇದೆಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂತಂದ್ರೆ ಅದ್ರ ಬಗ್ಗೆ ತನಿಖೆ ಮಾಡ್ಬೇಕ್ರಿ, ಖರೇನೋ ಸುಳ್ಳೋ. ಅದು ತನಿಖೆ ಮಾಡಿದ ನಂತರ ಸತ್ಯ ಗೊತ್ತಾಗೋದಿಲ್ಲ. ನಾವು ಅನ್ಕ ನಮ್ಮ ವಿಡಿಯೋದಲ್ಲಿ ಸತ್ಯ ಸತ್ಯವೇ ನಮ್ಮ ವರದಿ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದ್ರೆ ಮೆಚ್ಚನ ಪರಮಾತ್ಮ ಅಂತ ಹೇಳ್ಕೊತ ಬಂದವ್ರು ನಾವು. ಮಂಜುನಾಥ್ ಪುನಜಿ ಅವರ, ಅಜಿತ್ ಕಮ್ತೆ ಅವರ, ಎಲ್ಲ ರೈತ ಹೋರಾಟ ಮುಖಂಡರು ಕಾರ್ಖಾನೆ ಮಾಲೀಕರ ಜೊತೆ ಸೆಟ್ಲೈಟ್ ಮಾಡಿ ಕೂತಿದ್ದಾರೆ, ಸೆಟ್ಲ್ಮೆಂಟ್ ಮಾಡಿಕೊಟ್ಟಿದ್ದಾರೆ, ಸುಮ್ಮನೆ ಹೋರಾಟಕ್ಕೆ ಇಳಿದು ನಾಟಕ ಮಾಡ್ತಿದ್ದಾರೆ. ಇಲ್ಲ, ಹಾಗೇನ ರೈತರ ಬಗ್ಗೆ ಹಾಗೆ ಹಗುರವಾಗಿ ಮಾತಾಡೋದು ಭಾಳ. ಯಾಕಂದ್ರೆ ರೈತರ ಹೋರಾಟದಿಂದಾನೇ 3 ಕೃಷಿ ಕಾಯ್ದೆಗಳನ್ನು ಹಿಂದಕ್ಕೆ ತೆಗೆದುಕೊಂಡ್ರಲ್ಲ ನರೇಂದ್ರ ಮೋದಿ ಅವರು. ಹರಿಯಾಣ ಮತ್ತು ಪಂಜಾಬ್ ರೈತರು ಯಾವ ರೀತಿ ಹೋರಾಟ ಮಾಡಿದ್ರು, ಆವಾಗ ನಮ್ಮ ರಾಜ್ಯದ ರೈತರು ಇದ್ರಲ್ಲ. ರೈತ ಸಂಘಟನೆಗಳು ವಿಭಿನ್ನ ವಿಭಿನ್ನಗಳು ಹೇಳಿಕೆ ಅದಾವ. ಒಬ್ರು ಕಾಂಗ್ರೆಸ್, ಒಬ್ಬರು JDS, ಒಬ್ಬರು BJP ಇದ್ದಾರೆ. ಅದ ರೈತರ ಒಂದು ಕಬ್ಬಿನ ಬೆಲೆ ನಿಗದಿ ಬಂದಾಗ ಅವ್ರು ಒಂದಾಗ್ತಾರೆ. ಎಲ್ಲರೂ ಹೇಳಿದಾರೆ, ಅವ್ರು 3,500 ಕೊಡ್ಬೇಕಂತ. ಒಬ್ಬರು ಪತ್ರಿಕೆಯಲ್ಲಿ ಹೇಳಿದಾರೆ, ಒಬ್ಬರು ಖಾಸಗಿ ಹೇಳ್ತಾ ಇದಾರೆ, ಇನ್ನೂ ಪ್ರೆಸ್ ಮೀಟ್ ಮಾಡ್ತಾರೆ ಅವ್ರು. ಆದ್ರೆ ಇವ್ರು ಕೇಳೋಕ್ಕಿಂತ ಮೊದಲು ಕಾರ್ಖಾನೆ ಏನು ಪ್ರಾರಂಭ ಮಾಡಿದ್ರೆ ಅದು ತಪ್ಪು. ಸಕ್ಕರೆ ಸಚಿವರು ಇದನ್ನ ಗಮನಿಸಬೇಕಂತ ಕೇಳ್ಕೊತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲ, ಇನ್ನೂ 4 ವಿಡಿಯೋಗಳು, ಈಗ ಬೆಳಗಿಂದ 3 ವಿಡಿಯೋಗಳು. ಒಂದು ಅಧ್ಯಾತ್ಮ, ಇನ್ನೊಂದು ಇಂಡಾಲ್ಕೋ ಫ್ಯಾಕ್ಟ್ರಿಯಲ್ಲಿ ಏನು 3 ಜನ ನೌಕರನ್ನು ತೆಗೆದು ಒಗೆದ್ರು ಇಲ್ಲಿಗಲ್ ಆಗಿ, ನೋಟಿಸನ್ನು ಕೊಟ್ಟಿದ್ದಾರೆ, ಅದಕ್ಕೆ ನೋಟಿಸ್ಗೆ ಕಿಮ್ಮತ್ತಿಲ್ಲ, ಆದರೂ ಕೂಡ ಅವರಿಗೆ ತೊಂದರೆ ಆಗಿದೆ, ಅದನ್ನು ಬಗೆಹರಿಸಬೇಕು. ನಂತರ ಇಲ್ಲಿ ಪೌಷ್ಟಿಕ ಕಳಪೆ ಆಹಾರವನ್ನು ಏನು ಮಾಡಿ ಪೂರೈಕೆ ಮಾಡ್ತಾರೆ ಸಂಸ್ಥೆ, 120 ಕೋಟಿ ಟೆಂಡರ್ ಇದೆ. ಆ ಪ್ರಕಾರ ಹಂಚ್ತಾರೋ ಇಲ್ಲೋ ನೋಡಬೇಕು, ಕಳಪೆ ಇದೆ ಅಂತ ಪರಿಶೀಲನೆ ಮಾಡಬೇಕು. ಆಹಾರ ಸಚಿವರು ಇದನ್ನು ಗಮನಿಸಬೇಕು. ನಾವು ರೈತರ ಬಗ್ಗೆ ಹೇಳಿದ್ದೇವೆ, 3,500 ರೂಪಾಯಿ ನೀವು ಕೊಡಲೇಬೇಕಂತೇಳಿ. ಅದನ್ನು ರೈತರಲ್ಲಿ ಒಗ್ಗಟ್ಟಿದೆ, ರೈತ ಮುಖಂಡರಲ್ಲಿ ಒಗ್ಗಟ್ಟಿದೆ. ಆದರೆ ಒಂದೊಂದು ಬಿಡಿ ಬಿಡಿಯಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಪ್ರತಿ ತಾಲೂಕಿನ ರೈತರಿದ್ದಾರೆ. ಆ ರೈತರ ಒಂದು ಶಕ್ತಿಯನ್ನು ನಾವು ಹೆಚ್ಚು ಮಾಡೋಕೆ ನಮ್ಮದು ಕೆಲಸ. ಅಜಿತ್ ಕಮ್ತೆ ಅವರೇ, ನಮ್ಮ ಕೆಲಸ ರೈತರ ಶಕ್ತಿಯನ್ನು ಬೆಳೆಸಬೇಕು. ಸೆಟ್ಲ್ಮೆಂಟ್ ಎಲ್ಲಿಲ್ಲ, ಎಲ್ಲ ಕಡೆ ಇದೆಲ್ಲ ಸೆಟ್ಲ್ಮೆಂಟ್. ಈಗ 100 ಮಂದಿ ರೈತರಿರ್ತಾರೆ, ಒಂದು 10 ಮಂದಿ ಆ ಕಡೆ ಹೋದರೆ ಸೆಟ್ಲ್ಮೆಂಟ್ ಕಡೆ 90 ಮಂದಿ ಇದಾರಲ್ಲ, 90 ಮಂದಿ ಕಡೆ ನಾವು ನೋಡ್ಬೇಕು. ಅದಕ್ಕಾಗಿ ರೈತ ಮುಖಂಡರು ಒಗ್ಗಟ್ಟಾಗಿ ಇನ್ನಷ್ಟು ಜೋರು ಹೋರಾಟ ಮಾಡ್ಬೇಕಂತ ನಾವು ಕೂಡ ಹೇಳ್ತೇವೆ. ಯಾಕಂದ್ರೆ ಈಗ ಛಿದ್ರ ಛಿದ್ರ ಇದೆ, ನಿಮ್ಮ ಶಕ್ತಿ ಕಡಿಮೆ ಆಗ್ತದೆ. ಎಲ್ಲರೂ ಕೂಡ ಹೋರಾಟ ಮಾಡೋದು ಅದಕ್ಕೊಂದು ಶಕ್ತಿ ಬರ್ತದೆ. ನಿಮ್ಮ ನಿಮ್ಮ ತಾಲೂಕದಲ್ಲಿ ನಿಮ್ಮ ನಿಮ್ಮ ಆ ಫ್ಯಾಕ್ಟ್ರಿ ಮುಂದ್ಗಡೆ ಗೇಟ್ ಮುಂದ್ಗಡೆ ಕೂಡಲ್ಲ, ಚಿನ್ನಪ್ಪ ಪೂಜಾರ ಯಾಕೆ ಬರ್ಬೇಕು, ನಂತರ ಸಿದ್ಧಗೌಡ ಮೋದಿಗಿನ ಯಾಕೆ ಬರ್ಬೇಕು? ಅವ್ರು ಹೇಳ್ತಾರಲ್ಲ, ನಿಮ್ಮ ನಿಮ್ಮದು ಮಾಡ್ರಪ್ಪ, ನಾವು ನಿಮ್ಮ ಹಿಂಬಲಿದ. ಎಷ್ಟು ಅಂತ ತಿರುಗಾಡೋರು ಚಿನ್ನಪ್ಪ ಪೂಜಾರು ಜಿಲ್ಲೆ ತುಂಬ. ಸಿದ್ಧಗೌಡ ಮೋದಿಗವರು ಎಲ್ಲಿದಾರೆ ಗೊತ್ತಿಲ್ಲ. ಅವರು APMC ಇತ್ತಿದ್ದು ಕಡೆ APMCಯನ್ನು ಅಲ್ಲಿಂದ ಜೈ ಕಿಸಾನ್ ಮಾರ್ಕೆಟ್ ತಂದಿಟ್ರು. ಅವರು ದೊಡ್ಡ ಸಾಹಸವನ್ನು ಮಾಡಿದ್ದಾರೆ. ಉಪವಾಸ ಕೂತಿದ್ರು APMCಯಲ್ಲಿ. ರೈತರ ಪರವಾಗಿ ಹೋರಾಟ ಕಾಳಜಿ ಇದೆ. ಎಲ್ಲ ಒಂದು ವಿಷಯ ಕಬ್ಬಿನ ಬಿಲ್ ಬಂದಾಗ ರೈತರೆಲ್ಲ ಹೋರಾಟ ಆಗ್ತಾರೆ. ಈಗ ಹೆಂಗ ಅಂಬೇಡ್ಕರ್ ಅವ್ರ ಬಗ್ಗೆ ಏನಾದರೂ ಒಂದು ಅವಮಾನ ಆಯ್ತು ಅಂತಂದ್ರೆ, ಅಂಬೇಡ್ಕರ್ ಅಲ್ಲಿ ಕೂಡ ಅನೇಕ ಸಂಘಟನೆಗಳಿವೆ. ಸ್ವಾಭಿಮಾನಿ ಅಂಬೇಡ್ಕರ್ ಅಂತಿದೆ, ಅಲ್ಲಿ ಕೂಡ ಸಾಕಷ್ಟಿದೆ. ಪ್ರತಿಯೊಂದು ಕಡೆ ಇರೋವನ ಇಲ್ಲಿ ರೈತರು ಹೆಚ್ಚು ಒಗ್ಗಟ್ಟಾಗಿ ನಿಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರೆ ಮಾಲೀಕರು ಅನ್ಸ್ತಾರೆ, ಇಲ್ಲಾಂದ್ರೆ ಅವ್ರು ಸರ್ಕಾರಕ್ಕಿಂತ ಪ್ರಬಲರು. ಸರ್ಕಾರದಲ್ಲಿ ಅವ್ರು ಸಕ್ಕರೆ ಫ್ಯಾಕ್ಟ್ರಿ ನಡೆಸ್ತಾರೆ, ಅವರವರು ಮಿಲಾದ್ ಕುಸ್ತಿದೆ, ನೀವು ಅದಕ್ಕೆ ಸಿಕ್ಕಿ ಬೀಳ್ತಾ ಇದ್ದಾರೆ. ಅದಕ್ಕೆ ನೀವು ಎಚ್ಚೆತ್ಕೊಂಡು ನೀವು ಸ್ವಲ್ಪ ಚುನಾಪ ಪೂಜಾರಿ ಅವರೇ ಬಂದ್ರ ಧನ್ಯವಾದ ಸರ್. ನೀವು ರೈತ ಮುಖಂಡರು ಎಲ್ಲ ಒಂದಾಗಬೇಕಂತಿದೆ, ನೀವು ಯಾಕೆ ಒಬ್ಬರೇ ಹೋರಾಟ ಮಾಡ್ತಿದ್ರಿ? ಎಲ್ಲರೂ ಕುಡ್ಕೊಂಡು ಹೋರಾಟ ಮಾಡಿದ್ರೆ ಅದಕ್ಕೊಂದು ಜಯ ಸಿಗ್ತಿತ್ತು. ಈಗ ನಿಮ್ಮನ್ನು ಕೇಳಿದೆ, ಫ್ಯಾಕ್ಟ್ರಿ ಸಾಲ್ವ್ ಮಾಡಿದ್ರು ಅಂದ್ರೆ ಘೋಷಣೆ ಮಾಡಿದ್ರು, ಹಲಿಕಾಕರು ಘೋಷಣೆ ಮಾಡಿದ್ರು, ಇನ್ನು ಮತ್ತೊಬ್ರಿಗೆ ಮಾಡ್ತಾರೆ, ಅವರೆಲ್ಲ ಗೊತ್ತಿದೆ ರೀ. ನೀವು 3100 ಮಾಡು, ನೀ 200 ಮಾಡು, 50 ಮಾಡು ಅಂತ ಚುನಾವ್ ಪೂಜಾರಿ ಗೊತ್ತಿದಲ್ಲ. ರೈತ ಮುಖಂಡರೆಲ್ಲ ಸೆಟ್ಲ್ಮೆಂಟ್ ಆಗಿದೆ ಅಂತ ಒಂದು ಆರೋಪ ಇದೆ. ಅಜಿತ್ ಕಮ್ತಿ ಆರೋಪ ಸುಳ್ಳದು. ರೈತರ ವಿಷಯ ಬಂದಾಗ ನೀವೆಲ್ಲರೂ ಒಂದಾಗ್ತಾರೆ, ಸ್ವಲ್ಪ ಶಕ್ತಿ ಸ್ವಲ್ಪ ಯಾಕೋ ಕಡಿಮೆ ಅನಿಸ್ತದೆ. ನಿಮ್ಮ ಕಡೆ 50 ಮಂದಿ, ಅವ್ರ ಕಡೆ 100, ಅವ್ರ ಕಡೆ ಎಲ್ಲ ಕೂಡಿಸಿ ಒಂದು ಜಿಲ್ಲಾ ಮಟ್ಟದ ಮೀಟಿಂಗ್ ಕರೀರಿ IBಯಲ್ಲಿ. ಅಲ್ಲೇನು ಚಾ ಕುಡ್ಸೋದು ಬೇಡ, ಏನಾಡ. ಅಥವಾ ನೀವೇನು ತಾಲೂಕು ನೀವು ಒಬ್ಬರು ಅಡ್ಡಾಡೋದು, ಎಷ್ಟು ಅಡ್ಡಾಡೋರು ನೀವು, ಎಷ್ಟು ಈಗ ಅಡ್ಡಾಡ್ತೀರಿ. ಮುಂದೆ ನಿಮ್ಮ ಶಕ್ತಿ ಕಡಿಮೆ ಆಯ್ತಂದ್ರೆ ಇದೇ ಹೋರಾಟದಿಂದ ನಮ್ಮ ಶಕ್ತಿ ಕಡಿಮೆ ಆಯ್ತು, ರೈತರು ಯಾರೂ ಬರಲಿಲ್ಲ ಅಂತ ನೀವು ಅನ್ನಂಗಿಲ್ಲ. ಯಾಕಂದ್ರೆ ನಿಮ್ಮ ಕಡೆ ನಿಮ್ಮ ಶಕ್ತಿನೇ ಇದೆ, ನೀವು ಒಬ್ರಿದ್ರೆ 1,000 ಜನ ಇದ್ದಂಗನ. ಚುನಾವ್ ಪೂಜಾರಿ ಅವರೇ, ನಿಮ್ಮ ಶಕ್ತಿ ಇನ್ನಷ್ಟು ಹೆಚ್ಚಾಗ್ಬೇಕಾದ್ರೆ ಸ್ವಲ್ಪ ವಿಶ್ವಾಸಕ್ಕೆ ತೆಗೆದುಕೊಡ್ರಿ ಎಲ್ಲರನ್ನ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಹೋದ್ರಿ ಅಂದ್ರೆ ಅದಕ್ಕೊಂದು ಬೆಲೆ ಬರ್ತದೆ. ಮಲ್ಲಿಕಾರ್ಜುನ್ ಧನ್ಯವಾದ ಸರ್. ಈ ರೀತಿ ನೀವು ಕಮೆಂಟ್ ಹೆಂಗೆ ಮಾಡ್ಬೇಕಂದ್ರೆ ಯಾವ ವಿಷಯ ನಡೆದೈತೆ. ಕಬಾಡಿಗೆ ಧನ್ಯವಾದಗಳು ಸರ್. ಅದಕ್ಕೆ ನೀವು ಹೆಚ್ಚಾಗಿ ರೈತರಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಸಕ್ಕರೆ ಮಂತ್ರಿ ನೀವೇನು ಹೇಳಿದ್ರಿ, ನೀವು ಎಲ್ಲ ಮೀಟಿಂಗ್ ಕರಿಬೇಕಲ್ಲ DC ಅವರು, ಚಿನ್ನಪ್ಪ ಪೂಜಾರಿ ಅವ್ರನ್ನ, ಅನೇಕ ರೈತ ಮುಖಂಡರಿದ್ದಾರೆ, ಅವ್ರು ಇವರಲ್ಲ, ಪ್ರತಿ ತಾಲೂಕಿನಲ್ಲಿ ರೈತ ಮುಖಂಡರೇ. ಚುನಾವ್ ಪೂಜಾರಿ ಕಡೆ ಎಲ್ಲ ಲಿಸ್ಟ್ ಇದೆ, ಕರೆಸ್ರಿ ರೈತರು, ರೈತರ DC ಅವರು, ಸಕ್ಕರೆ ಮಂತ್ರಿಗಳು ಎಲ್ಲರೂ ಬರಲ್ರಿ, ಎಲ್ಲರೂ ಬಂದು ಒಂದು ಮೀಟಿಂಗ್ ಮಾಡ್ರಿ. ಬೇಗನೆ ಮೀಟಿಂಗ್ ಮಾಡ್ಬೇಕು, ಯಾಕಂದ್ರೆ ಇವರೆಲ್ಲ ಸಕ್ಕರೆ ನೂರಿಸುವಂಥ ದಿನಾಂಕವನ್ನು ಘೋಷಣೆ ಮಾಡ್ತಾರೆ. ಇದು ಸಲ್ದು ಪ್ರತಿ ವರ್ಷ ಇದನ್ನ ಮಾಡ್ತಾರೆ. ಅಂದ್ರೆ ಸಕ್ಕರೆಕ್ಕಿಂತ ಇವ್ರು ಸ್ಟ್ರಾಂಗ್ ಇದ್ದಾರೆ. ಅದ್ರ ರೈತರು ಯಾವಾಗ ಸ್ಟ್ರಾಂಗ್ ಆಗೋರು? ನೀವು ನಂಜುಂಡಸ್ವಾಮಿ ಅವ್ರದ್ದು, ಬಾಬಾಗೌಡರದ್ರು, ಶಶಿಕಾಂತ್ ನಾಯ್ಕ ಅವರು ಕೈ ಜೋಡಿಸ್ಬೇಕು. ಯಾಕೆ ಕೈ ಜೋಡಿಸ್ತಾ ಇಲ್ಲ ಅವ್ರಿಗೆ ಗೊತ್ತಿಲ್ಲ. ರಾಜಕೀಯ ಮುಂದೆ ನೀವು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗೋದ್ರೆ ಎಲ್ಲಿ ಹುಕ್ಕೇರಿಯಲ್ಲಿ ಶಶಿಕಾಂತ್ ನಾಯ್ಕ ಅವರೇ ಕಾಂಗ್ರೆಸ್ ಟಿಕೆಟ್ ಫಿಕ್ಸ್ ಇದೆ. ಈಗ ನೀವು ಹೋರಾಟ ಮಾಡಬೇಕು, ಯಾರ ವಿರುದ್ಧ ಅಲ್ಲ, ರೈತರ ವಿಷಯ ಬಂದಾಗ ನೀವೆಲ್ಲ ಒಂದಾಗಬೇಕು. ಅಲ್ಲಿ ಎರಡು ಕಾರ್ಖಾನೆ ಹೆಂಗೆ ಮಾಡೋಣ ಇಲ್ಲ, ನಿಮ್ಮನ್ನು ಕೇಳಿ ನಾವು ಮುಂದುವರಿಬೇಕು ಅಂತ ಒಂದು ಶಕ್ತಿಯನ್ನು ನೀವು ಬೆಳೆಸ್ಕೋರಿ. ಯಾಕಂದ್ರೆ ಓಕೆ ಸರ್ ಅಲ್ಲ, ಚುನಾವ್ ಪೂಜಾರಿ ನೀವು ಎಲ್ಲ ಕರೀರಿ, ಎಲ್ಲರನ್ನೂ ಕರಿಬೇಕು, ಇವ್ರವ್ರು ಅಂತಲ್ಲ. ನೀವೇನಾಗಿದೆ ಒಂಟಿಯಾಗಿ ನೀವು ಮೈಕ್ ತಗೋತಾರೆ, ನೀವು ಯಾಕೆ ಮೈಕ್ ತಗೋಬೇಕು? ಇನ್ನೊಬ್ಬ ರೈತ ಮುಖಂಡ್ರೆ ಮೈಕ್ ಕೊಡ್ರಲ್ಲ, ಅವರು ಮಾತಾಡಲ್ಲ. ನೀವು ಬರೇ ನಿಂತು ನೋಡೋದು. ಈಗ ಯಾರ್ಯಾರು ಎಷ್ಟೆಷ್ಟು ಮಾತಾಡ್ತಾರೆ, ಏನೇನು ಮಾತಾಡ್ತಾರೆ, ತಪ್ಪು ತಡೆ ಆದ್ರೆ ಮೈಕ್ ಕಸ್ಕೋರಲ್ಲ.
ಯಾಕಂದ್ರೆ ನೀವು ಎಲ್ಲ ಒಬ್ಬರಿಂದ ನಾಟಕ ನಡೆದಪ್ಪ, ಇವರು ರೈತ ಮುಖಂಡ ಚುನಾವ್ ಪೂಜಾರಿ ಬೆಳೆತಾರಂತ ನಿಮ್ಮ ಕಾಲು ಜಗವ್ರು ಇರೋರಲ್ಲ ಅಂತ ನೀವು ಕರೀಲಿಲ್ಲ ಅಂತಂದ್ರೆ ಎಲ್ಲರೂ ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡಿ ಹೋರಾಟ ಮಾಡ್ರಿ. ಮತ್ತು ಆಯಾ ತಾಲೂಕದವರು ಏನಿದೆ ನಮ್ಮ ಕಡೆ ಬರಬೇಡ್ರಿ, ಜಿಲ್ಲಾಧಿಕಾರಿ ಮನವಿ ಕೊಡೋದೇನು ಅಗತ್ಯ ಇಲ್ಲ, ಸರ್ಕಲ್ಗಳೇನು ಬಂದ್ ಮಾಡೋ ಅಗತ್ಯ ಇಲ್ಲ. ನೀವು ಎಷ್ಟು ಮಂದಿ ಇರಪ್ಪ, 10 ಮಂದಿ, 15, 20 ಮಂದಿ ಹೋಗಿ ಸಕ್ಕರೆ ಫ್ಯಾಕ್ಟ್ರಿ ಏನು ಗೇಟ್ ಮುಂದ್ಕೊಂಡ್ರೆ ಅಥವಾ ಮಾಲೀಕರ ಮನೆ ಮುಂದ್ಕೊಂಡ್ರೆ ಯಾರು ಪೊಲೀಸರು ಬರ್ತಾರೆ, ಅವ್ರೇನು ರೈತರಿಗೆ ಏನು ತೊಂದರೆ ಕೊಡ್ತಾ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಹೇಳಿದ್ದಾರೆ, ರೈತರ ಮೇಲೆ ಒಂದೇ ಒಂದು ಪೆಟ್ಟು ಬಿದ್ದರೆ ನಾನು ತಡೆದುಕೊಳ್ಳೋದಿಲ್ಲ. ಚುನಾವ್ ಪೂಜಾರಿ ಅವರು ಭಾಷಣ ಮಾಡ್ತಾರೆ, ಕರೆಕ್ಟ್ ಇದೆ. ನಮಗೆ JDS, Congress, BJP ಮೋಸ ಮಾಡಿದ್ದಾರೆ, ಅದೆಲ್ಲ ಮಾಡ್ಕೋತ ಬಂದರೆ ಇನ್ನು ಮುಂದೆ ಮೋಸ ಮಾಡೋರು. ಮತ್ತು ನೀವು ಸಂಘಟನೆ ಆದ್ರಿ ಅಂತಂದ್ರೆ ಮತ್ತೆ ಬಾಬಾಗೌಡರ ಒಂದು ಏನು ಶಕ್ತಿ ಇತ್ತು ಅವಾಗ ಬರ್ತಿತ್ತು. ಆ ಸರ್ದಾರ್ ಹೈಸ್ಕೂಲ್ ಗ್ರೌಂಡಲ್ಲಿ ಶಶಿಕಾಂತ್ ನಾಯ್ಕರು ಹಿಂಗೆ ಟಾವೆಲ್ ಹಾಕಿ ದುಡ್ಡು ಹಿಂಗೆ ದುಡ್ಡು ಹೊರಗೆ ಹೊಳ್ಳಿ ಬಿಡ್ತಿತ್ತು. ಅಷ್ಟೊಂದು ಶಕ್ತಿ ಇದೆ ರೈತರಿಗೆ. ರೈತರ ಸಂಘಟನೆ ಇಲ್ಲದಕ್ಕೆ ಸುಮ್ಮ ಕೂತಿದ್ದಾರೆ. ನಂದೇ ಒಬ್ಬರು ಆ ಪಕ್ಷ ಈ ಪಕ್ಷ ಬೇಡ್ರಪ್ಪ, ರೈತರದ್ದು ಒಂದೇ ಪಕ್ಷ ಇದೆ, ರೈತರು ಒಂದೇ ರಕ್ತಿದೆ, ನಮ್ಮನ್ನ ಎಲ್ಲರೂ ಕೂಡಿ ಇವ್ರು ಹಿಂಡಾತಾರ, ನೀವು ಆ ಪಕ್ಷ ಅನ್ಬೇಡ್ರಿ. ಈ ಕಬ್ಬಿನ ವಿಷಯ ಬಂದಾಗ ನಮ್ಮ ಕಡೆ ಬರ್ರಿ, ನಂತರ ಚುನಾವಣೆ ಬಂದಾಗ ನಿಮ್ಮ ನಿಮ್ಮ ಕಡೆ ಹೋಗ್ರಿ ಅಂತ ಹೇಳ್ರಿ. ಅದಷ್ಟು ಮಾಡಿದ್ರೆ ಬಹಳ ಒಳ್ಳೇದಾಗ್ತದೆ. ಹೇಳೋದನ್ನು ಹೇಳಿದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಯಾಕಂದ್ರೆ ನ್ಯಾಯ ನೀತಿ ಸತ್ಯ ವರದಿ ಮಾಡೋರು ನಾವು, ಸತ್ಯದಿಂದ ಮಾತಾಡೋ ಚುನಾವ್ ಪೂಜಾರಿ ಅವರು ರೈತರನ್ನ ಎಷ್ಟೊಂದು ಜಾಗೃತಿ ಮಾಡ್ತಾ ಇದ್ದಾರೆ. ಕಳೆದ ನನಗನ್ಸಿದೆ 5-6 ವರ್ಷದಿಂದ ಹೋರಾಟವೇ ಅವ್ರ ಜೀವನ ಆಗಿದೆ. ಬೆಳಿಗ್ಗೆ ಎಳೆದು ಅಲ್ಲಿ ಕಳಿ ತೆಗಿತಾರ, ಅದನ್ನ ಫೋಟೋ ತಕ್ಕೋತಾರ, ಹೇಳ್ತಾರ ನಾನು ರೈತ, ಕರಿ ಕರಿ ರೈತ, ಡೂಪ್ಲಿಕೇಟ್ ಅಲ್ಲ. ಅಲ್ಲಿ ಹಾಲು ಹಿಂಡ್ತಾರೆ, ನಾನು ಕರಿ ಕರಿತ ರೈತ. ಅಲ್ಲಿ ಕಸ ತೆಗಿತಾರೆ, ನಾನು ಕರೆ ಕರೆ ರೈತ, ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಹೇಳೋದೊಂದು ಮಾಡೋದೊಂದು, ಟಾವೆಲ್ ಹಾಕೊಂಡ್ ಬರ್ತಾರಲ್ಲ, ಆ ಟಾವೆಲ್ ಕಂಪ್ನಿ ಇಲ್ಲಿಗ ಯಾರು ರೈತರ ಅವ್ರು ರೈತರಿದ್ದಾರೆ. ಆದ್ರೆ ರೈತರಿಗೆ ಇನ್ನಷ್ಟು ಶಕ್ತಿ ಬರ್ಬೇಕಾದ್ರೆ ರೈತರ ಸಂಘಟನೆಗಳು ಒಂದಾಗಬೇಕು. ನಮಸ್ಕಾರ.